ಮಲ್ಪೆರೆ ಅಂತ ಬಾಕಿ ಉಂಟು ಮಲ್ಪೆರೆ
ಅಂದರೆ ಉಳ್ದವ್ರದ್ದು ಸರ್, ಉಳ್ದವ್ರು ಆ ಸರ್ವೆ ನಂಬರಲ್ಲೇ ಇದ್ದಾರೆ.
ಅಂದಲ್ಲ, ಸಿಕ್ಸ್ ಟು ಟೆನ್ ಹೊಡೆದ ನಾಲ್ಕಲ ಪೂರ ಹೊಡುತ್ತೆ ಸರ್. ಇದು ಉದ್ದ ಒಂಜಿ ವಾರ ಟೈಮ್ ಕೊಡುವ ನೀವು. ಒಂದು ನಿಮಿಷ ಅವ್ರಿಗೆ ಕೊಡ್ತೇನೆ ಕೇಳಿ.
ಅಲ್ಲ ಅಲ್ಲ
ಈಗ ಏಕವ್ಯಕ್ತಿ ನಿವೇಶನ, ಏಕವ್ಯಕ್ತಿ ನಿವೇಶನಕ್ಕೆ ಅರ್ಜಿ ಕೊಟ್ಟವ್ರದ್ದು ಎಲ್ಲಿದೆ?
ಇಲ್ಲ, ಅದು ಇಲ್ಲ ಸರ್, ಸ್ಟಾಪ್ ಮಾಡಿದೆ, ಬರ್ತಾ ಇಲ್ಲ, ಏಕವ್ಯಕ್ತಿ ಬರ್ತಾ ಇಲ್ಲ.
ಹಾಂ,
ಏಕವ್ಯಕ್ತಿ ನಿವೇಶನ
ಏ ಇದು ಏಕವ್ಯಕ್ತಿದ್ದು
ಅಲ್ಲ, ಏಕವ್ಯಕ್ತಿ ನಿವೇಶನ ಅಲ್ಲ, ಏಕವ್ಯಕ್ತಿಗೆ ಏಕವ್ಯಕ್ತಿಗೆ
ಹಾಂ ಸರ್.
ಹೌದು.
ಎಲ್ಲಿದೆ ಅಂತ ನಾನು ಹೇಳಿದ್ದು. ನೀವು ಈಗ ಕೊಡೋದು ಬೇಡ, ನಾನು ಹೇಳಿದ್ದು ನಿಮಗೆ ಅವತ್ತಿನಿಂದ ಕೊಟ್ಟಿದ್ದೀರಲ್ಲ, ಅರ್ಜಿ ಬಂದಿದೆಯಲ್ಲ.
ಮೊದಲಿದ್ದು
ಮೊದಲು ಮೊದಲು ಅಂದರೆ ನಿಮಗೆ ಲಾಸ್ಟ್ ಒಂದು ಎರಡು ತಿಂಗಳ ಮುಂಚೆನೇ ಕೊಟ್ಟಿದ್ದೀರಿ ನೀವು.
ಹೌದು, ಈಗ ಅದು ಬಿಲ್ಡಿಂಗ್ ಮಾಡ್ಲಿಕ್ಕೆ ಒಪ್ಪುದಿಲ್ಲಲ್ಲ ಅವರು.
ಒಂದು ತಿಂಗಳ ಮುಂಚೆ ಆಗುತ್ತೆ.
ನನಗೆ ಅದರದ್ದು ನೀವು ಒಂದು ಕೆಲಸ ಮಾಡಿ, ನನಗೆ ಎ ಡಿ ಎಲ್ ಆರ್ ಅವರು ಎಷ್ಟು ಆ ಥರದ ಅರ್ಜಿ ಬಂದಿದೆ
ಏಕ್ ಅಂದರೆ ಸಿಂಗಲ್ ಇದೆ ಸರ್.
ಸಿಂಗಲ್
ಏಕವ್ಯಕ್ತಿಗೆ ಏಕವ್ಯಕ್ತಿ ಏಕವ್ಯಕ್ತಿಗೆ
ಹಾಂ
ಏಕ ವ್ಯಕ್ತಿಗೆ
ಹಾಂ ಸರ್.
ಕೊಡಿ
ಹಾಂ, ಏಕವ್ಯಕ್ತಿ ಪೋಡಿ ಮಾಡಲಿಕ್ಕೆ
ಪೋಡಿ ಪೋಡಿ ಮಾಡಲಿಕ್ಕೆ ಎಷ್ಟು ಬಂದಿದೆ, ಅದರಲ್ಲಿ ಎಷ್ಟು ಮಾಡಿದ್ದೀರಿ, ಯಾರ್ದು ಮಾಡಲಿಲ್ಲ ಅದು ನನಗೆ ಕೊಡಿ ಅಂತ ಕೇಳಿದ್ದು ನಾನು.
ಈಗ ಎಂತ ಮಾಡೋದು ಈಗ?
ಸರಿ ಸರ್.
ಯಾಕಂದರೆ ಯಾರ್ದು ಆಗಿದೆ ಯಾಕೆ ಆಗಿದೆ ಅಂತ ಬೇಕು, ಯಾರ್ದು ಆಗಲಿಲ್ಲ ಯಾಕೆ ಆಗಲಿಲ್ಲ ಅಂತ ಬೇಕಲ್ಲ. ಒಂದು ಅವಕಾಶ ಇರಬೇಕಾದ್ರೆ ಪಾಪ ಅವ್ರು ಏನೋ ಅರ್ಜೆಂಟಿಗೆ ಅಂತ ಹೇಳಿ ಹಾಕಿರ್ತಾರೆ ಅರ್ಜಿ. ನಾವು ಅದನ್ನು ಯಾರಿಗೂ ನಮಗೆ ಬೇಕಾದವರಿಗೆ ನಾವು ಮಾಡಿಕೊಂಡು ನಿಜವಾಗಿ ಬೇಕಾದವನಿಗೆ ಸಿಗಲಿಲ್ಲ ಅಂದರೆ
ಇಲ್ಲ, ಅರ್ಜಿ ಬಂದಿರೋರಿಗೆ ಆಲ್ಮೋಸ್ಟ್ ನಾವು ಏನು ಅರ್ಜಿ ಕೊಟ್ಟಿದ್ದಾರೆ
ನೀವು ಎಲ್ಲಿ
ನನಗೆ ಅದರದ್ದು
ಅಂಥವ್ರಿಗೇನೆ ಮಾಡಿರೋದು ಸರ್.
ಅಲ್ಲ, ಸಿಂಗಲ್ ಮಾಡ್ಲಿಕ್ಕೆ ನೀವು ಈಗ ಎಲ್ಲಿ ಅವರ ನೀವೇ ಎಲ್ಲಿ ನೀವೆಲ್ಲಿ?
ಡಿ ನನಗೆ ಅದರದ್ದು ಡೀಟೇಲ್ ಕೊಡಿ, ಏನಾಗಿದೆ ನೋಡೋಣ. ಬೇರೆ ಕೊಡಿ, ಇದ್ರ ಇಷ್ಟೇ ಇದು
ಸರಿ ಸರಿ ಸರಿ.
ಇದು ಕೊಡಿ. ಅದು ಅಲ್ಲ, ಅದು ಇದು ಅಲ್ಲ ರೀ, ಈಗ ಇವ್ರದ್ದೇ ಯಾವುದು ಒನ್ ಟು ಫೈವ್ ಇದೆ. ನಿಮಗೆ ನಿಮ್ಮ ತಾಲೂಕು ಆಫೀಸಲ್ಲಿ ಸಾವಿರದ ಆರುನೂರ ಏಳು ಪೆಂಡಿಂಗ್ ಇದೆ.
ಸಾವಿರದ ನಾನು
ಸ ಅಲ್ಲ, ಸಾವಿರದ ನಾಲ್ನೂರ ಹದಿನೈದು ಫೈಲ್ ಪೆಂಡಿಂಗ್ ಇದೆ.
ಅಲ್ಲ, ಹೇಳಿಲ್ಲ.
ಒನ್ ಟು ಫೈವ್ ಯಾಕೆ ಇದು
ನೀವು ಹೇಳ್ ಅವರಿಗೆ ನೀವು ಹೇಳ್ತೀರಾ ಈಗ ಕೊಡ್ತಾರೆ ಅವರು?
ಸರ್, ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ ಸರ್.
ಯಾರಿಗೆ ಕೊಟ್ಟಿದ್ದೀರಿ?
ಬರ್ತಾ ಇದೆ ಸರ್ ಈಗ. ಲಾಸ್ಟ್ ಮಂತ್ ಎಷ್ಟು?
ಅಲ್ಲ ರೀ, ಇಲ್ಲಿ ಬಂದಿರೋ ಇಲ್ಲಿ ಇರುವುದೇ ಸಾ ನೂರ
ನಲ್ವತ್ತು
ಲಾಗಿನಲ್ಲಿ ಅಷ್ಟು ಉಂಟು, ಲಾಗಿನಲ್ಲಿ ಅಷ್ಟು ಉಂಟು.
ತೊಂಬತ್ತೆರಡು.
ಲಾಗಿನಲ್ಲಿ ಎಲ್ಲೆಲ್ಲಿದೆ?
ತಿರಸ್ಕಾರ ಲಾಗಿನ್, ತಿರಸ್ಕಾರ ಲಾಗಿನಲ್ಲಿ
ಆನ್ಲೈನ್ ಇದರಲ್ಲಿ ಸರ್.
ಆನ್ಲೈನಲ್ಲಿ, ಆನ್ಲೈನ್ ಲಾಗಿನಲ್ಲಿದೆ ಸರ್. ಮೂವ್ ಮಾಡ್ತಾ ಇದೀವಿ.
ಹಾಂ
ಲಾಗಿನ್ ಒಂದೇ ಇರೋದು ಸರ್.
ಸ್ವಾಮಿ, ಇದು ಸಾವಿರದ ನಾಲ್ನೂರ ಹದಿನೈದು ಎಲ್ಲಿ, ನೂರ ತೊಂಬತ್ತೆರಡು ಎಲ್ಲಿ?
ನಾನೀಗ ಅವ್ರದ್ದು ಕೊಡಬೇಕಾ?
ಈಗ ಮಾಡಿ ಅಲ್ಲಿಂದ ಪುಷ್ ಮಾಡಿದರೆ ಬರೋದು ಅದು ಎ ಡಿ ಎಲ್ ಆರ್ ಆಫೀಸಿಗೆ.
ಇವ್ರದ್ದು ಕೊಡ್ತಾರೆ.
ಸರ್ ಆನ್ಲೈನಲ್ಲಿ ಇಲ್ಲಿಗೆ ಆಪ್ಷನ್ ಇಲ್ಲ. ಆನ್ಲೈನ್ ಇರೋದು ಬರೀ ತಹಶೀಲ್ದಾರ್ ಮಾತ್ರ.
ಹೇಳಿ
ಕರೆಕ್ಟ್ ರೀ, ಆನ್ಲೈನಲ್ಲಿ ನೀವು ಮಾಡಿದ್ದಿದ್ರೆ ನೀವು ಫಿನಿಶ್ ಮಾಡಿದ ನಂತರ ಎ ಡಿ ಎಲ್ ಆರ್ ಹತ್ರ ಬರಬೇಕಲ್ಲ.
ಕೇಳಿರಾ?
ಹ್ಞೂ ಹಾಂ
ನಮ್ದಾದ್ಮೇಲೆ ಎ ಸಿಗೆ ಹೋಗುತ್ತೆ. ಎ ಸಿಗೆ ಹೋಗಿ ಎ ಡಿ ಎಲ್ ಆರ್ ಹೋಗಿ ಡಿ ಡಿ ಎಲ್ ಆರ್ ಹೋಗಿ ಮತ್ತೆ ಬರುತ್ತೆ ಈ ಪ್ರೋಸೆಸ್.
ಹ್ಞೂ ಹ್ಞೂ
ಲಾಸ್ಟ್ ಒನ್ ಮಂತಿಂದ we have clear.
ಇಲ್ಲಿದೆ ಇಲ್ಲಿದೆ ನೋಡಿ, ಇಲ್ಲಿ ಇವರ ಡೀಟೇಲ್ ಕೊಟ್ಟೆ. ಡಿ ಡಿ ಎಲ್ ಆರ್ ಹತ್ರ ಎಷ್ಟಿದೆ ರೀ?
ಇದರ ಸೈನಿಗೆ ಮೂರು ಬಾಕಿ ಉಂಟು ಇನ್ನು.
ಡಿ ಡಿ ಎಲ್ ಆರ್ ಹತ್ರ ಇರೋದು ಮೂರು
ಅದು ಒನ್ ಟು ಫೈವ್ ಇದಲ್ಲ, ಲಾಸ್ಟ್ ಸೈನ್ ಹಾಕಿ ಎಲ್ಲ ಅಳತೆ ಎಲ್ಲ ಹಾಕಿ ಫೈನಲ್ ಸೈನ್ ಇದು,
ಏ
ಫೈನಲ್ ಸೈನ್. ಮತ್ತೆ ಎ ಡಿ ಎಲ್ ಆರ್ ಹತ್ರ, ಡಿ ಡಿ ಎಲ್ ಆರ್ ಹತ್ರ ಎಷ್ಟಿದೆ ಹಾಗಾದರೆ?
ಫೈನಲ್ ಸೈನ್. ಲೀಡರ್ ಹತ್ರ ಮೂರು ಮೂರು ಸೈನ್, ಇದು ಫೈನಲ್ ಸೈನಿಗೆ, ಲಾಸ್ಟ್ ಫೈನಲ್ ಕೌಂಟರ್ ಸೈನಿಗೆ ಹೋದದ್ದು.
ಹಾಂ, ಮತ್ತೆ ಅವರು ಡಿ ಡಿ ಎಲ್ ಆರ್ಗೆ ಹೋಗಿ ಬರ್ಬೇಕಾ?
final sign six to ten ಆದ್ಮೇಲೆ ಹೇಳ್ತಾ ಇದಾರೆ sir.
Six six to ten ಆದ ನಂತರ ಹೋಗುವಂಥ ಫೈಲ್.
ಅದ್ರ ಮುಂಚೆನೂ ಡಿ ಡಿ ಎಲ್ ಆರ್ ಹೋಗುತ್ತೆ.
ಅದರ ಮುಂಚೆ ಒಂದ್ಸಲ ಡಿ ಡಿ ಎಲ್ ಹೋದದ್ದು, ಅದರ ಮುಂಚೆ ಡಿ ಡಿ ಎಲ್ ಹೋದ ಫೈಲ್ ಇಲ್ಲಿ ಉಂಟು ಸರ್.
ಹಾಂ, ಅದೇ ಹೇಳಿದ್ದು ನಾನು, ಅದ್ರ ಮುಂಚೆ ಡಿ ಡಿ ಎಲ್ ಆರ್ಗೆ ಹೋದ ಫೈಲ್ ಎಷ್ಟಿದೆ ಅಂತ. ಹಾಂ, ಏ ನಾನು ನೋಡಿದೆ ಅದನ್ನು, ಅದರಲ್ಲಿ ಎಷ್ಟಿರೋದು?
ಎಷ್ಟು ಫೈಲ್ ಬಂತು ಅಷ್ಟನ್ನೆಲ್ಲ ಕಳಿಸಿದ್ದೇವೆ ನಾವು.
ಅದೇ ಇರೋದೆಷ್ಟು ನಿಮ್ದು ಇಲ್ಲಿ ಪೆಂಡಿಂಗ್ ಇರೋದೆಷ್ಟು?
ಅಲ್ವಾ?
ಏ ಅವ್ರದ್ದು ಇಮಿಡಿಯೇಟ್ ಮಾಡಿ ಕೊಡಬೇಕು ಅವ್ರಿಗೆ ಹೇಳಿ. ಸರ್ವೆ ಏನು ಬಾಕಿ ಇದೆ ಅದನ್ನು ಇಮಿಡಿಯೇಟ್ ಸರ್ವೆ ಮಾಡಿ ಬರುವ ವಾರದೊಳಗೆ
ಅದೇ ಇಬ್ಬರದೇನೋ ಅಬ್ಜೆಕ್ಷನ್ ಇದೆ ಅಂತ ಸರ್, ಎಚ್ ಕೆ ಎಚ್ ಕೆ ಇರೋದು. ಇನ್ನು ಉಳ್ದಾರ್ದಾರ ಮಾಡಿ ನಾವು ಅದರಂತೆಯೇ ಮಾಡಿ.
ಉಳಿದವ್ರು ಮಾಡಿ ಅದರಂತೆ ಮಾಡಿ ಕೊಡಿ ಅವನಿಗೆ. ನೆಕ್ಸ್ಟು ಒಂದು ವಾರದಲ್ಲಿ ಮಾಡಿ ಮುಗಿಸ್ಬೇಕು ಅದನ್ನು. ಎಲ್ಲಿದ್ದು ಎಲ್ಲಿದ್ದು ಅಲ್ಲ, ಇದೀಗ ಇದು ಇದು ನನ್ ಇದು ನನಗೆ ನನಗೆ ಸಾವಿರದ ನಾಲ್ನೂರ ಹದಿನೈದು ಫೈಲು ಇದರ ಇದರ ಪ್ರಕಾರ ನಿಮ್ಮ ಆಫೀಸ್ ತೋರಿಸ್ತಾ ಇರೋದು ಅಲ್ವಾ
ಸರ್, ನಿಮ್ಗೆ ಕೊಡ್ತೀನಿ ಸರ್ ಲಾಸ್ಟ್.
ಹೌದು, ಆನ್ಲೈನ್ ಪ್ರಕಾರ.
ಅಂದ್ರೆ ಆನ್ಲೈನ್ ಪ್ರಕಾರ ನಿಮ್ಮ ಆಫೀಸ್ ತೋರಿಸ್ತಾ ಇದೆ.
ಮ್ಯಾನುವಲ್ ಫೈಲ್ ಬರ್ತದೆ. ಮ್ಯಾನುವಲ್ ಫೈಲ್ ಬಂದದ್ದು ನಾವು ಅಲ್ಲಿ ಕಳಿಸಿಬಿಟ್ಟು ಮತ್ತೆ ಒಳಗಿನಿಗೆ ಹಾಕ್ತೇವಲ್ಲ. ಈಗ ಹದಿನೈದು ಫೈಲ್ ಹಾಕಲಿಕ್ಕೆ ಬಾಕಿ ಉಂಟು.
ಏಯ್, ಸಿಕ್ಸ್ ಟು ಟೆನ್ಗೆ ಎಷ್ಟು ಬಾಕಿ ಇದೆ? ಎಷ್ಟು ಕೊಟ್ಟಿದ್ದೀವಿ ನಾವು?
ಸಿಕ್ಸ್ ಟು ಟೆನ್ ನೂರೈವತ್ತೈದು ಬಾಕಿ ಉಂಟು ಈಗ.
ಹಾಂ, ನಾವು ಈ ಮಂತಲ್ಲಿ ಮಾಡಿರೋದು ಸರ್ ಅದು.
ನೂರೈವತ್ತೈದು ಫೈಲ್ ಬಾಕಿ ಉಂಟು. ನೂರೈವತ್ತೈದು ಫೈಲ್ ಬಾಕಿ ಉಂಟು.
ನೋಡ್ರಿ, ನಾನು ಹೇಳುದು ಕೇಳಿ.
ಎಸ್,
ಇಡೀ ಬಂಟ್ವಾಳ ಇದೆ, ಬುಳ್ಳಾಲ, ಮಂಗಳೂರು ನಗರ ಎಲ್ಲ ಇದು ಹೈಯೆಸ್ಟ್ ಇದೆ ನಮ್ಮದು.
ಹೌದು, ನಮ್ದು ಹೈಯೆಸ್ಟ್ ಇದೆ ಸರ್. ಹೌದು
ಆದರೆ ನಿಮ್ಮದು ನಿಮ್ಮ ಆನ್ಲೈನಲ್ಲಿ ಸೊ ನಾವು ತೋರಿಸ್ಬೇಕಾದ್ದು ಇದನ್ನಲ್ವಾ?
ಸರ್, ಅದು ಒಂದೇ ಲಾಗಿನ್ ಇದೆ ಸರ್. ತಹಶೀಲ್ದಾರ್ ಬೇರೆ ಆನ್ಲೈನಲ್ಲಿ ಬೇರೆ ಯಾರ ಲಾಗಿನಲ್ಲೂ ತೋರಿಸಲ್ಲ ಸರ್. ನಾವು ಎಲ್ಲಿ ಮೂವ್ ಆದ್ರೂ ಫೈಲು ನಮ್ಮಲ್ಲೇ ಇರುತ್ತೆ.
ಸರಿ ಆಯಿತು, ಎಲ್ಲಿದೆ ನನಗೆ ಎಲ್ಲಿದೆ ಅಂತ ಬೇಕಲ್ಲ.
ಮಾಡ್ತೀವಿ, ಅದು ಕೊಡ್ತೀನಿ ಸರ್.
ಆಯಿತು, ನಿಮ್ಮ ನಿಮ್ಮ ನಿಮ್ಮಲ್ಲಿಂದ ಇದು ಎ ಸಿ ಆಫೀಸಿಗೆ ಹೋಗುತ್ತೆ.
ಹೌದು sir.
A C office tahsildar, ಈ ಕನ್ವರ್ಷನ್ ಫೈಲ್ಗಳು ನಿಮ್ಮಿಂದ ಎ ಸಿಗೆ ಹೋಗಿರೋದು. ಡಿ ಸಿ ಅಲ್ಲಿ ಇದೆಯಾ, ಎ ಸಿ ಅಲ್ಲಿ ಇದೆಯಾ? ಈಗ ಡಿ ಸಿ ಆಫೀಸಿಗೆ ಹೋಗಿರೋದು ಇಷ್ಟು ಪೆಂಡಿಂಗ್ ಇದೆಯಲ್ಲ, ಇದನ್ನು ನೀವು ಹೋಗಿ ಅದನ್ನು ಪುಟಪ್ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಬೇಕಲ್ಲ. ಅಲ್ಲಿ ಅಷ್ಟೆಲ್ಲ ತಿಂಗಳುಗಟ್ಟಲೆ ಡಿ ಸಿ ಆಫೀಸಲ್ಲಿ ಪೆಂಡಿಂಗ್ ಇದ್ದರೆ ಹೇಗೆ ಆಗ್ತದೆ?
ಆಯ್ತು ಸರ್, ನಾನು ಪರ್ಸ್ನಲ್ ಎಲ್ಲ ಕೇಸ್ ವರ್ಕರ್ ಹತ್ರ ಮಾತಾಡ್ತೀನಿ.
ಮಾತಾಡಿ ಅದನ್ನು ಇಮ್ಮಿಡಿಯೇಟ್ ಅಲ್ಲಿಂದ ಕ್ಲಿಯರ್ ಮಾಡಿಸ್ಬೇಕು.
ಎಸ್ ಎಸ್
ಅದರದ್ದು ಕಾ ಒಂದು ಫೋಟೋ ಕಾಪಿ ತೆಗೀರಿ, ಹಾಂ, ಇವರಿಗೊಂದು ಕಳಿಸಿ ಅದನ್ನು.
ಕಳಿಸಿ. ಎಸ್
ಕನ್ವರ್ಷನ್ ಫೈಲ್ಗಳು ಹಾಗೆ ಪೆಂಡಿಂಗ್ ಆದರೆ ಪಾಪ ಯಾರು.
ಎಸ್
ಈಗ ನನಗೆ ಒಂದು ಇದಕ್ಕೆ ಕಾಪಿ ಕೊಡಿ, ಮತ್ತೊಂದು ಆ ಪರಮೇಶ್ವರ್ ಒಂದು ಕರೀ.
ಎಸ್ ಬರೋದು ಬೇಡ ಸರ್, ಜನ ನಾವೇ ಮಾಡಬೇಕಾಗಿರೋ ಕೆಲಸ ಅದು.
ಅಲ್ಲ, ನೀವು ಮಾಡಬೇಕಾಗತ್ತೆ. ನಲ್ವತ್ತೈವತ್ತು ಪೆಂಡಿಂಗ್ ಇರು,
ಅದು ಅವಾಗ ಇದು ಇತ್ತು ಅಂತ ಎಮ್ ಸಿ ಸಿ ಬಂತು ಅಂತ ಇದು ಮಾಡಿದ್ವಿ ಸರ್.
ಅದಕ್ಕೆ ಎಮ್ ಸಿ ಸಿಗೂ ಅದಕ್ಕೆ ಸಂಬಂಧ ಏನು?
ಅಲ್ಲ, ಪಾಣಿಯಲ್ಲಿ ಎಂಟ್ರೆನ್ಸ್ ಆಗಿ.
ಪಾಣಿಗೂ ಅದಕ್ಕೆ ಸಂಬಂಧ ಏನು? ವೈಯಕ್ತಿಕ ಅಲ್ವಾ ಅದು?
ಹೌದು ಸರ್, ಈ ಹಕ್ಕುಪತ್ರದೆಲ್ಲ ಎಮ್ ಸಿ ಸಿ ಟೈಮಲ್ಲಿ ಸ್ಟಾರ್ಟ್.
ಹಕ್ಕುಪತ್ರ ಮುಂಚೆನೆ ನೀವು ಡಿಸ್ಟಿಕ್ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹಕ್ಕುಪತ್ರ ಕೊಟ್ಟಾದ ನಂತರ ಆರ್ ಟಿ ಸಿ ಮಾಡಲಿಕ್ಕೆ ಕೋಡ್ ಆಫ್ ಕಂಡಕ್ಟ್ ಏನೇನು
ಅದು ಮೂರೇ ದಿನ ಬಂತಲ್ಲ ಸರ್. ಆಯ್ತು ಸರ್, ಈಗ ಈಗ ಮುಗಿಸ್ತೀವಿ ಸರ್. ಏ ನೀನು ಕೆಲಸ ಮಾಡೋದು ಮೊದಲು ಇತ್ತು.
ಇಮಿಡಿಯೇಟ್ ಮಾಡಿ ಮುಗಿಸಿದೆ.
ಅವ್ರು ಫಸ್ಟು ಏನಾದರೂ ಒಂದು ದಾಖಲೆ ಬೇಕು. ಯಾವುದು ಆನ್ಲೈನಲ್ಲಿ ಯಾವುದು ಅಕ್ಸೆಪ್ಟ್ ಮಾಡಲ್ಲ. ನೀವು ನೀವು ನಿಮ್ಮ ರಿಪೋರ್ಟ್ ಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಆಗುತ್ತೆ.
ಅವ್ರದ್ದು ಯಾರು? ನೀವಾ?
ಅವು ನಡವಳಿ ಕಟ್ಟುನವು ಫೈಲು ನಾಡ್ಲೆ ತಿಕ್ಕುಜಿ.
ಕಾಸ್ಟ್ ಆದರೆ ವಾಸ್ತವ್ಯ ಕಾಸ್ಟ್ ಎರಡು ಮಾಡಿಸೋದು.
ಫೈಲು ನಾಡ್ನವು ನಡವಳಿ ಕಟ್ಟುನವುಲ ಫೈಲು ನಾಡ್ಲೆ ತಿಕ್ಕುಜಿ
ಅದಾದಮೇಲೆ ನೆಕ್ಸ್ಟ್ ಅದ್ರ ಬೇಸಿಸ್ ಮೇಲೆ ಮನೆ
ಓ
ನೈನ್ ಫೋರ್ ಸಿಕ್ಸ್.
ಏನು ಸರ್?
ಈಗ ಏ ಅವ್ರದ್ದು ಯಾರು? ಅವ್ರದ್ದು ಹಾಂ, ಅವ್ರದ್ದು ಏನಾಗಿದೆ
ಅದೇ ಸರ್, ಈಗ
ಈಗ ಇವ್ರದ್ದು ಇದೆಯಲ್ಲ, ಇದು ಹದಿನೆಂಟರಲ್ಲೇ ಆಗಿದೆ. ಈ ಫೈಲ್ ಎಲ್ಲಿದೆ ಅಂತ ನೋಡಬೇಕು ಫಸ್ಟ್. ಫೈಲ್ ನೋಡಿ ತಹಶೀಲ್ದಾರಿಗೆ ತಂದು ಕೊಡಿ ಅದನ್ನು ಇಮಿಡಿಯೇಟ್.
ಯಾವ ಫೆಸಿಲಿಟಿ ಇಲ್ಲ ಸರ್. ಅವರು ನೋಡಿ, ಅದು ಈಗ ನೀವು ಹೇಳಿದ್ರಿ ಹದಿನೇಳರಲ್ಲಿ ಆಗಿದೆ ಅಂತ. ಡಿಸ್ಪ್ಯೂಟ್ ಇದ್ದದ್ದು ಅವರು ಅದನ್ನು ಎರಡು
ಒರಿಜಿನಲ್ ಕೊಡುವ ಅದು
ಏ ಇಲ್ಲಿ ಬರ್ರಿ,
ಏ ಪ್ರಜು
ಅದು ಒರಿಜಿನಲ್ ಕಾಪಿ ಅದು.
ಅದು ಕಳ್ದಾಕೊಂಡಿರ
ಹಾಂ, ಈಗ ಬರ್ತಾರೆ ಅವರು. ನಿಲ್ಲಿ, ನೀವು ರೊಟ್ಟಿಗೆ ಹೋಗಿ ಅದನ್ನು ಫೈಲ್ ತಗೊಂಡು ತಹಶೀಲ್ದಾರಿಗೆ ತೊಗೊಂಡು ಬನ್ನಿ. ಅದನ್ನು ಏ ಯಾವ ರೀತಿ ಮಾಡ್ಬೋದು ಅಂತ ನೋಡಿ, ಯಾಕಂದ್ರೆ ನಿಮ್ಮ ಇಲಾಖೆ ಮಿಸ್ಟೇಕಿಂದಾಗಿ ಪಾಪ ಅವ್ರಿಗೆ ಪೆಂಡಿಂಗ್ ಆಗಿರೋದು. ಹಾಂ,
ಅದು ಅದಕ್ಕೆ ವಾ ಫೆಸಿಲಿಟಿ ಇಲ್ಲ ಇದ್ದಿ ಸರ್.
ಹ್ಞೂ,
ಇರುವತ್ತೈದು ವರ್ಷ ನರಕ ಬರ್ಪ ಒಂದಿಲ್ಲ. ಫಸ್ಟ್ ಕೇಸ್ ಇತ್ತು ಎಲ್ಲ, ಈಗ ರಾಜಿಯಲ್ಲಿ ತೆಗೆದು ಆಗಿದೆ, ಅದು ಪ್ರೊಸೆಸ್ ಆಗಿದೆ.
ಅದೇ ಅದೇ
ಯಾಕೆ ಪೆಂಡಿಂಗ್ ಇಡ್ತೀರಿ ಅಂತ ನಿಮ್ಮಲ್ಲಿ ರೀಸನ್ ಇಲ್ಲ.
ಒಂದು ಇಮಿಡಿಯೇಟ್ ಅದನ್ನು ಹುಡುಕಿ ಇಮಿಡಿಯೇಟ್
ಅದೇ ಈಗ ಈಗ ಅದೇ ಸರ್, ಇದು ಲೆಟರ್ ಅದು ನೋಡಿ, ಫೈಲ್ ನೋಡಿ, ಮಂಜೂರೆಲ್ಲ ಕರೆಕ್ಟಾಗಿ ಆಗಿದೆಯಾ?
ಫೈಲ್ ಇಜ್ಜಂದೆ ಮಂತಿತ್ತೇರು ಸರ್. ಪೆರಪ್ಪ ಆಫೀಸದ ಅರ್ಜಿ
ಒಂದು
ಫೈಲ್ ಅಡೆಂಗಾಗಿ ಇದ್ದಿತ್ತೆ ಸರ್.
ಬರೆದು ಫೈಲ್ ಇಜ್ಜಂದಿಲ್ಲ.
ಇದ್ದಾರೆ ಇದ್ದಾರೆ ಟೈಮ್
ಸಿಟ್ಟಿಂಗ್ ಪಾಸ್ ಆದ ಒಂಜಿ ವಾರದ ಫೈಲ್ ಇಜ್ಜಿಲ್ಲ.
ಆನ್ಲೈನ್ ಮಾಡಬೇಕು. ಆಯ್ತು.
ಅದನ್ನೇ ಪೋಲೆ ಹಾಕ್ಲ ನಾನು ಫೈಲ್ ನಾಡಾಡು ಬೊಕ್ಕ ನೆಂಚು.
ಅದು ನಮ್ಮ ನೈಂಟಿ ಪರ್ಸೆಂಟ್ ಅರ್ಜಿ ಕೊಟ್ಟಿದ್ದೇವೆ, ಅಲ್ಲಿ ವಿಮಾ ನಿಲ್ದಾಣ ಆಗ್ತದೆ ಅಂತ ಹೇಳಿದ್ರಲ್ಲ.
ಹಾಂ,
ಈಗ ಫೈಲೇ ಇಲ್ಲ ಅರ್ಜಿ ಕೊಟ್ಟಿದ್ದು.
ಯಾರು ನೈಂಟಿ ಫೋರ್ ಸಿ ಅರ್ಜಿ ಅರ್ಜಿ ನೋಡೋದು?
ಯಾವ
ಕಲ್ಮಂಜ ಕಲ್ಮಂಜ
ಕಲ್ಮಂಜ
ಅದೇ ರೀತಿ ಅದು ಕೊಕ್ಕಡದ್ದು ಕೂಡ ಉಂಟು ಸರ್. ನಡವಳಿ ನೀವು ಲಾಸ್ಟ್ ಟೈಮಿಗೆ ಒಂದು ನಲವತ್ತೆಂಟು ಇದು ಮಾಡಿದ್ದೀರಿ, ಅದರಲ್ಲಿ ನಡವಳಿ ಕಟ್ಟಿದ್ದು ಒಂದು ಹತ್ತು ಹದಿನಾರು ಫೈಲ್ ಉಂಟು. ಅದರ ಫೈಲ್ ಅರ್ಜಿ ಸಿಗ್ತೇ ಇಲ್ಲ. ಕೇಳುವಾಗ ಆ ಕೇಸ್ ವರ್ಕರ್ ನಾವು ಟ್ರಾನ್ಸ್ಫರ್, ಅವ್ರು ಟ್ರಾನ್ಸ್ಫರ್ ಆದರೂ ಕೇಸ್ ವರ್ಕರ್ ಕೊಡಲಿಲ್ಲ,
ಅರ್ಜಿ ಇರುತ್ತೆ. ನಾನು ಇದ್ದಿದ್ದಾಗೆ ಇನ್ನೊಂದು ಉಳಿದಿದ್ರೆ ಒಂದು ಎರಡು ಉಳಿದಿರೋ, ಇನ್ಯಾವೂ ಇಲ್ಲ.
ಅಲ್ಲ, ಅರ್ಜಿ ಅರ್ಜಿ ಮಿಸ್ಸಿಂಗ್ ಅಂತ
ಅರ್ಜಿ ಮಿಸ್ಸಿಂಗ್.
ಅರ್ಜಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಕೇಳುವಾಗ ಸರ್ ಕೇಸ್ ವರ್ಕರ್ ಟ್ರಾನ್ಸ್ಫರ್ ಆದರು, ನಾವು ನಮ್ಮಲ್ಲಿ ಚಾರ್ಜ್ ಶೀಟಲ್ಲಿ ಎಂಟ್ರಿ ಆಗಲಿಲ್ಲ ಅಂತ ಹೇಳ್ತಾರೆ.
ಮೇರೆ ಪಚ್ಚಿನಲ್ಲ ಬೊಕ್ಕ ಕಲ್ಮಂಜ ತಾನಿ ಅರಣ್ಯದ ಆರ್ಡರ್ ಮಲ್ಪದು ದೀತನ ಹದಿನಾಲ್ಕು ಫೈಲ್ ಉಂಟು ರೆಡಿ ಆತನ ಆರ್ಡರ್ ಕೊಡ್ಬೋದು ಫೈಲ್ ಮೇರೆ ಒಂದು ಒಂದು
ತಗೊಳ್ಳುವಂಥದ್ದು ಯಾರು? ಜನರಿಗೆ ಎಷ್ಟು ಒದ್ದಾಡಬೇಕು ಅವರು?
ಏ ಸತೀಶ್ ಇಲ್ಲ
ಪದ್ನಾಲ್ಕು
ಎಲ್ಲಿದ್ದು?
ಪಾರಿಂಕಿನ
ಸರ್ ಗ್ರಾಮ ನಕ್ಷೆ ನಮ್ಮಲ್ಲಿ ಗ್ರಾಮ ನಕ್ಷೆ
ಸರ್.
ಗ್ರಾಮ ನಕ್ಷೆ
ಇಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊಕ್ಕಡದ್ದು ಗ್ರಾಮ ನಕ್ಷೆ ಈಗ ಅವರಿಗೆ ನೈನ್ ಲೆವೆನ್ ಮಾಡಬೇಕಾದ್ರೆ
ಹಾಂ ಪಂಚಾಯತಿಯಲ್ಲಿ ಸಿಗುತ್ತೆ ಅಲ್ಲ, ನಮ್ಮ ವಿ ಆಫೀಸಲ್ಲಿ
ಕುಲ್ಲೆ ಕುಲ್ಲೆ ಒಂದವಾಡು ಒಂದವಾಡು
ವಿ I ಪಿಸಲ್ಲಿ ಕೊಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಅವರು ಎಲ್ಲಿಗೆ ಅರ್ಜಿ ಕೊಟ್ಟಿದ್ದಾರೆ ನೋಡಿ,
ನೈನ್ ಲೆವೆನ್ ಯಾಕೆ? ಗ್ರಾಮ ನಕ್ಷೆ ಕೇಳಿ ಸರ್ವೆ ಆಫೀಸಲ್ಲಿ ಸಿಕ್ಕೇ ಸಿಗುತ್ತೆ.
ಏನ ಹಾಂ,
ಕೊಕ್ಕಡದ್ದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಎರಡು ಮೂರು ಗ್ರಾಮದ್ದು ಮಿಸ್ ಆಗಿದೆ ಅಂತ
ನಾವಿವಾಗ ನಕ್ಷೆ ಮಾಡೋ ಗ್ರಾಮ ನಕಾಶೆ ಅದು ಬ್ರಿಟಿಷ್ ಕಾಲದಲ್ಲಿ
ಕೆಲಾಮಿಟಿ.
ನಾನು ಅದೇ ಹೇಳಿದ್ದು.
ಮಾಡೋದು.
ಏ ಇವ್ರದ್ದು ಕರೆ ಯಾರು ನೈಂಟಿ ಫೋರ್ಸ್ ಇದ್ದ
ಹೇಮ ಹೇಮ
ಕುಲ್ಲೆ
ಇವ್ರದ್ದು ಕೆಲಾಮಿಟಿಯಲ್ಲಿ ಮೊನ್ನೆ ಮನೆ ಹೋಗಿದೆ. ಹೂ ಗ್ರಾಮ
ಕಣಿಯೂರು.
ಕಣಿಯೂರು. ಕಣಿಯೂರು
ರಿಪೋರ್ಟ್ ಮಾಡಿರ್ತಾರೆ ಸರ್, ನೋಡಿ
ರಿಪೋರ್ಟ್ ಮಾಡಿದಾರಾ?
ಹಾಂ, ಮಾಡಿ
ಬಂದಿದ್ದಾರಾ?
ಆಗುತ್ತೆ, ಪೇಮೆಂಟ್ ಆಗುತ್ತೆ ಅಕೌಂಟ್ಗೆ ಹೋಗಿ.
ಎಲ್ಲ ಎಲ್ಲ ಬಂದಿದೆ, ಇದೇ ಎಲ್ಲ ಬಂದಿದ್ದಾರೆ. ಅದನ್ನು ನೋಡಿ.
ಮಾಡಿ ಒಂದು ಆತ.
ಅದ್ರದ್ದು ಅದ್ರ ಪಾಡ್ಗೆ ಅದಾಗುತ್ತೆ.
ನಾನು ಕೂಡ ನಾನು ರಿಪೋರ್ಟ್ ಮಾಡ್ಬೋದು.
ಏನೋ ಕಳ್ಮಂಜದ ಒಂದು ನೈಂಟಿ ಫೋರ್ಸ್ ಇದೆ ಮೇಲ್ಬಾಯಿಗೆ.
ಗೋಡೆ.
ಹಾಂ,
ಏನಮ್ಮ ನಿಮ್ಮ ಹೆಸರು?
ಬೇಗ.
ಇದನ್ನೊಂದು ಇಮಿಡಿಯೇಟ್
ಅನಿತಾ. ಅನಿತಾ ಫೈಲೇ ಬಂದಿಲ್ಲ ಕಳ್ಳಮಂಜದ.
ಅಲ್ಲ, ವಿ ಆಫೀಸಿಂದ ಬಂದಿದೆಯಾ? ಆಯ್ತು, ವಿ ಎಗೆ ಒಂದು ಇದಾಕಿ ನೋಟಿಸ್ ಫಸ್ಟ್. ಈಗಿನ ವಿ ಎಗೋ ಹಳೆ ವಿ ಎಗೋ, ಫಸ್ಟ್ ಈಗಿನ ವಿ ಎ ಕೊಡಿ. ಹಳೆ ವಿ ಎ ಹತ್ರ ಇರ್ತಾವೆಲ್ಲ, ನನಗೆ ಗೊತ್ತಿದೆ. ಆಯಿತು, ಫಸ್ಟ್ ನೋಟಿಸ್ ಕೊಡಿ ಸರ್.
ಏನಂತೆ?
ನೋಟಿಸ್ ಕೊಡಿ ಸರ್. ಅಲ್ಲಿ ವಿ ಎ ಇಂದ ಬಂದೇ ಇಲ್ಲ, ಅದಕ್ಕೆ ವಿ ಎಗೆ ಒಂದು ನೋಟಿಸ್ ಕೊಡಿ. ತುಂಬ ಹಳೆ ವಿ ಎ ಇದಾಗುತ್ತೆ ಸರ್.
ನಿಮ್ಮದು ಮಾಡಿಸ್ತಾರೆ ಇಮಿಡಿಯೇಟ್, ಇವ್ರದ್ದೊಂದು ಇಮಿಡಿಯೇಟ್ ಮಾಡಿಸ್ಬಿಡಿ.
ಅರ್ಜಿ ತೆಗ್ಸ್ಕೊಡ್ತೀನಮ್ಮ, ಸಿಕ್ಕಿಲ್ಲ ಅಂದ್ರೆ ಹೊಸ ಅರ್ಜಿ ಬಿಲ್ಡ್ ಮಾಡಿಸ್ತೀನಿ.
ನಿಖಿಲ ಇಜ್ಜನ ನಿಖಿಲ
ಅರ್ಜಿ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ ಸರ್.
ಆಯಿತು, ಹೊಸ ಅರ್ಜಿ ಆನ್ಲೈನಲ್ಲಿ ಎಂಟ್ರಿ ಇರುತ್ತೆ, ಅದ್ರ ಮೇಲೆ ಡೂಪ್ಲಿಕೇಟ್ ಅರ್ಜಿ ಬಿಲ್ಡ್ ಮಾಡ್ತೀವಿ.
ಅವೇ ತೂದು ತೂದು ಹೋದು ಒಂದು ಅಪ್ಪು ಹತ್ರ ಕೊರ್ಪೆ ಅಂತೆ ಬಲ್ಲ ಅಂತೆ
ಅಲ್ಲಿ ಇದೆ ನಂಬರ್ ಇದೆ,
ಹಾಂ, ಅಷ್ಟಿದ್ರೆ ಸಾಕು, ಅದ್ರ ಮೇಲೆ ಬಿಲ್ಡ್
ಫುಲ್ ಕೊಡ್ತಿದ್ದೆ.
ನಂಬರ್.
ಏತ ಒಲ್ತಾವ
ಮಾಡ್ತಾರೆ.
ಅಣ್ಣಿಗೆ ಐನು ಬತ್ತ ಇಲ್ಲ ಎಕ್ಸ್ಪೀರಿಯನ್ಸ್ ಬರ್ತದೆ ಐನು ಎಂಗ್ಲೇ ಎದುರು ಬರ್ತದೆ ಒಂಜೇ ದಿನ ತೂದು ಹೋತೆ.
ಅಲ್ಲಿ ಹೋಗಿ ಫಸ್ಟ್ ನನಗೆ ಅದಕ್ಕೆ ವಿ ಎ ಇಂದ ರಿಪೋರ್ಟ್ ಬೇಕು.
ತಹಶೀಲ್ದಾರೆ ಈಗ
ಎಸ್, ನಾನು ನೀನು ಮಾಡಿಸ್ಕೊಡ್ತೀನಿ.
ಏಮ ಡೀಟೇಲ್ಸ್ ಕೊಡ್ತೀನಿ. ಏನಿದೆ ನನಗೆ ವಿವರಿಸಿ, ನನಗೆ ಅರ್ಥ ಆಗುದಿಲ್ಲ.
ಇದು ನೈಟಿಗೆ ಕೇಸ್ ಸರ್. ಅದರಲ್ಲಿ ಇಪ್ಪತ್ತು ಅರ್ಜಿ ಬಾಕಿ ಇದೆ. ಅದು ಲಾಯಿಲ ಗ್ರಾಮದ್ದು ಕ್ಯಾಂಟೀನ್ ಕ್ಯಾಂಟೀನ್ ಅಂತೇಳಿ
ಇಪ್ಪತ್ತು ಪೆಂಡಿಂಗ್ ಮಾತ್ರ ಇರೋದು.
ಹೌದು. ಅದು ಊರು ಹೋಗುದು ನಂದು ಮುಖ್ಯ ನಮ್ಮದು ಒಟ್ಟಿಗೆ ಮುನ್ನೂರ ಎಂಬತ್ತಾರು ಬಾಕಿ ಇದೆ. ಅದರಲ್ಲಿ ಅರಣ್ಯ ಬಿಟ್ಟು ಉಳಿದ ಮೂರು ಅರಣ್ಯದ ಅರಣ್ಯ ಇಲಾಖೆ.
ಇದು ಅರಣ್ಯಕ್ಕೆ ಹೋಗಿದೆಯಲ್ಲ,
ಅರಣ್ಯಕ್ಕೆ ಕಳಿಸಿರುವಾಗ ಅವರು ಕೆಲವು ಹೋಗಿ ಅಂತ ಹಾಕಿದ್ದಾರೆ.
ಒಟ್ಟು ಸಾವಿರದ ಆರುನೂರ ಹನ್ನೆರಡು ಬಾಕಿ ಇದೆ. ಅರಣ್ಯದಲ್ಲಿ ಸಾವಿರದ ನೂರ ತೊಂಬತ್ತೆಂಟು ಇದೆ. ಇದನ್ನು ಬಿಟ್ಟು
ಅದೇ ಸಾವಿರದ ಆರುನೂರ ಹನ್ನೆರಡರಲ್ಲಿ ಸಾವಿರದ ಮುನ್ನೂರ ಎಂಬತ್ತೆಂಟು ಅರಣ್ಯ, ಉಳಿದಿದ್ದು ಅದರ್ಸ್ ಫೈಲ್.
ಅಂದ್ರೆ ಮುನ್ನೂರು ಬರೀ ಅದರ್ಸ್ ಫೈಲ್ ಇರೋದು.
ಅದು ನನ್ನ ಹೋಬಳಿ ಇಲ್ಲ, ಮತ್ತೆ ಯಾರ ಹೋಬಳಿ ಇದೆ.
ಇದು ಇಲ್ಲ, ಇದರಲ್ಲಿ ಎಲ್ಲ ಹೋಬಳಿ ಇದೆಯಲ್ಲ
ಟೋಟಲ್
ಟೋಟಲ್ ಇದೆ. ಈಗ ಪರಮೇಶ್, ನೀವು ಆರ್ ಆರ್ ಟಿ ಅಲ್ಲಿ ನೀವು ಈಗ ಹೊಸದು ಬಂದಿದ್ದೀರಿ, ಅಲ್ಲಿಗೆ ಅಲ್ಲಿ ಹಿಂದೆ ಎಷ್ಟು ಅರ್ಜಿ ಬಂದಿದೆ, ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ನೀವು ಆರ್ ಆರ್ ಟಿಗೆ ಸಂಬಂಧಪಟ್ಟಂತೆ ಎ ಸಿ ಆರ್ಡ್ರಿಗೆ ಕಳಿಸಿದ್ದೀರಿ, ಈ ಥರದ್ದೊಂದು ನನಗೆ ಇಮಿಡಿಯೇಟ್ ನಾಳೆಗೆ ನನಗೆ ಒಂದು ಅದರ ಡೀಟೇಲ್ ಕೊಡಿ, ಆಯ್ತು. ಈ ಗನ್ ಲೈಸೆನ್ಸ್ ಇದು ಎಷ್ಟು ಬಾಕಿ ಇದೆ ತಹಶೀಲ್ದಾರ್? ಗನ್ ಲೈಸೆನ್ಸ್ ರಿನ್ಯೂವಲ್ ಯಾರು? ಸತೀಶ್ ಯಾರು? ಡಿ ಎ ಸತೀಶ್ ಯಾರು? ನೀವು ನಿಮಗೆ ಗೊತ್ತಿಲ್ಲ ಎಷ್ಟಿದೆ ಅಂತ ಅಲ್ಲ, ನಾನು ನಾನು ತಿಳಿದ ಮಟ್ಟಿಗೆ ನೀವು ಗನ್ ಲೈಸೆನ್ಸ್ ರಿನ್ಯೂವಲ್ ಒಂದೇ ಒಂದು ಮಾಡಲಿಲ್ಲ. ನನ್ನ ಲೆಕ್ಕದಲ್ಲಿ ಒಂದು ಕೊರಗಪ್ಪಣ ಏತು ಏತು ಪೆಂಡಿಂಗ್ ಇದೆಯಾ ಸಾಧಾರಣ? ಒಂದು ಇನ್ನೂರು ಮುನ್ನೂರು ರಿನ್ಯೂವಲ್ ಬಾಕಿ.
ಸರ್, ರಿನ್ಯೂವಲ್ ಎಲ್ಲ ಮಾಡಿದ್ದೀನಿ ಸರ್. ಏನೋ ನಾನು ಸಿಕ್ಕಿಲ್ಲ ಅಂದ್ರೆ ಒಂದು ಸೈನ್ ತೊಗೊಂಡು ಗನ್ ಲೈಸೆನ್ಸ್
ಅಂದ್ರೆ ರಿನ್ಯೂವಲ್ ಒಂದೇ ಟೈಮಿಗೆ ಇನ್ನೂರು ಮುನ್ನೂರು ಬರುತ್ತೆ ತಹಶೀಲ್ದಾರ್.
ಸರ್. ಜೂನ್ಗೊಂದು ಬರುತ್ತೆ, ಡಿಸೆಂಬರ್ಗೊಂದು ಬರುತ್ತೆ.
ಹಾ,
ಅವು ಜೂನ್ ಪೆಂಡಿಂಗ್ ಇದೆ, ಡಿಸೆಂಬರ್ದೆಲ್ಲ ಕ್ಲಿಯರ್ ಆಗಿದೆ. ಐದರ್ ಜೂನ್ ಆರ್ ಡಿಸೆಂಬರ್
ಒಂದು ಇಮಿಡಿಯೇಟ್ ಅದು ಕ್ಲಿಯರ್ ಮಾಡಿ ನನಗೆ. ಯಾರು ಅದನ್ನು ಕೇಸ್ ವರ್ಕರ್ ಯಾರು? ಸತೀಶ್ ಯಾರು? ಕಣಿಯೂರು ವಿ
ಎಸ್
ಅದು ಇಮಿಡಿಯೇಟ್ ಅದು ಸಹ ಒಂದು ನನಗೆ ಡೀಟೇಲ್ ನಾಳೆ ಪ್ರಣೀತ್ ಕಳಿಸಿ ಕಲೆಕ್ಟ್ ಮಾಡಿ. ಯಾರ ಎನ್ ಸಿ ಆರ್ ಕೇಸ್ ಹೋಗ್ತಾರೆ? ಇದು ಪೆಯೂರು. ಇದು ಇದು ಎನ್ ಸಿ ಆರ್ ಇದ್ದು ಎ ಸಿ ಕೋರ್ಟಲ್ಲಿ, ಇದು ಎ ಸಿ ಕೋರ್ಟಲ್ಲಿ ಆಗಿ ಇಲ್ಲಿಗೆ ಬಂದಿದೆ ಅದು ಫೈಲ್ ಇಲ್ಲಿ ಕಳಿಸಿದ್ದಾರೆ. ಬಟ್ ಇಲ್ಲಿ ಫೈಲ್ ಇಲ್ಲ ಅಂತ. ಅದನ್ನು ಇಮಿಡಿಯೇಟ್ ಯಾರಿದ್ದಾರೆ, ಯಾರತ್ರ ಕೇಳಿ ಇಮಿಡಿಯೇಟ್ ಅದು ತಗೊಳ್ಳಿ ರೆಕಾರ್ಡ್ ರೂಮ್ ಎಲ್ಲಿದೆ?
ಮೂಲ ರಿಕಾರ್ಡ್ ತೊಂದರೆ ಉಂಟು. ಕೆಲವೊಂದು ತಪ್ಪವನ್ನು ಮೂಲ ರಿಕಾರ್ಡ್ ತೆಗೆದು
ಇದು ಯಾರು ಒನ್ ಟು ಫೈವ್ ಮೂಲ ರೆಕಾರ್ಡ್ ಆಧಾರ ಯಾರು ಕೊಡೋದು?
ಅದು
ಅದು ಮಾಡ್ತಾ ಇದ್ದಾರೆ
ಅದು ವಿ ಎ ಅವರಲ್ಲಿ ಕೇಳಿದ್ರೆ ಇಲ್ಲಿ ಹುಡುಕಿ ತಗೊಳ್ಳಿ ಅಂತ ಹೇಳ್ತಾರೆ.
ಯಾರು? ಅಲ್ಲ ತಹಶೀಲ್ದಾರೆ, ಇದೊಂದು ಕಂಪ್ಲೇಂಟ್ ನಮಗೂ ಇದೆ. ಈ ಒನ್ ಟು ಫೈವ್ ಅಲ್ಲಿ ರೆಕಾರ್ಡ್ ರೂಮ್ ಇಂದ ವಿ ಎಗಳೇ ಫೈಲ್ ತಗೊಳ್ಬೇಕು.
ಹೌದು
ಅವ್ರು ವಿ ಎಗಳು ಯಾರು ರೆಕಾರ್ಡ್ ರೂಮ್ ಇಂದ ಫೈಲ್ ತಗೊಳ್ಳೋದಿಲ್ಲ. ಅವರೆಲ್ಲರೂ ಅಂತ ಹೇಳೋದು ಕೇಳ್ರಿ. ಈಗ ಇವ್ರದ್ದು
ನೋಡಿ ಸರ್,
ಒಂದ್ ನಿಮಿಷ, ಈರೇನ ರೆಕಾರ್ಡ್ ರೂಮ್ ದೆಪ್ಪರ ಏರ್ ಬಂತನ
ವಿ ಎನ್ ಅಲ್ಪ ಮೂಲ ರಿಕಾರ್ಡ್ ದೆಪ್ಪು ಅಲ್ಲಿ ಪೋತು ಒಚ್ಚಿಟ್ಟು.
ಹಾ
ಸ್ವಲ್ಪ ಲೈಬ್ರರಿ ಆಫೀಸಲ್ಲಿ ಒಂದಷ್ಟು ವರ್ಷದ ಅಲ್ಲಿದೆ, ಇನ್ನು ಕೆಲವೊಂದು ವರ್ಷದ ಇಲ್ಲಿ ಮಾತ್ರ ಇದೆ. ಎರಡು ಸಾವಿರದ ನಾನು ಹೇಳ್ತೇನೆ.
ರೆಕಾರ್ಡ್ ರೂಮಿಗೆ ಹೋಗೋಣ ಅಂತ ಬನ್ನಿ ಬನ್ನಿ. ಇದು ಎಲ್ಲಿ ಯಾವ ಯಾವ ಫೈಲ್ ಅಂತ ಹೇಗೆ ಗೊತ್ತಾಗುತ್ತೆ?
ಇದೆಲ್ಲ ಇದು ವಿ ಡಿಸ್
ಅದು ನಂಬರ್ ಇಲ್ಲ ನಿಮಗೆ ನಲ್ಲದೆತ್ತು ಗೊತ್ತು ಜರಿಗೆ ಒಂದು ವರ್ಷ ಅಂಡಿಗೆ. ಇಲ್ಲಿ ಈಗ ನೀವು ಹೇಗೆ ಐಡೆಂಟಿಫೈ ಮಾಡ್ತೀರಿ ತಹಶೀಲ್ದಾರ?
ಸರ್, ಇಲ್ಲಿ ಕಂಪ್ಯೂಟರ್ ಎಲ್ಲ ಮಾರ್ಕ್ ಆಗಿದೆ.
ಹಾಂ,
ಅದು ಯಾವ ರೋ ಯಾವ ಇದರಲ್ಲಿದೆ ಅಲ್ಲಿ ಹುಡುಕಿ
ಸರ್ವೆ ಆಫೀಸಲ್ಲಿ ಒಂದು ಕಾರ್ಡ್ ಸಿಗ್ತದೆ ಮೇಡಮ್?
ಇಸ್ಕೊಳ್ಳಿ. ಮತ್ತೆ ಉಡಿಯಾಗಿದೆ ಅಂದರೆ
ಸಿಗ್ತಾ ಇಲ್ಲ ಕಾರ್ಡ್.
ನೀವು ಸಿಗದಿದ್ರೆ ಜಾಸ್ತಿ ಸತಾಯಿಸಬಾರ್ದು. ಇಮ್ಮಿಡಿಯೇಟ್ ಒಂದು ಎರಡು ಒಂದು ತಿಂಗಳ ಎರಡು ತಿಂಗಳೊಳಗಡೆ ಅವ್ರಿಗೆ ಹಿಂಬರ ಕೊಟ್ಟು ಬಿಡಬೇಕು. ನೀವು ಹಿಂಬರವು ಕೊಡದೆ ಅವರು ಒಂದು ವರ್ಷ ಏತೋ ದಿನ ಅಣ್ಣ
ಒಂದು ವರ್ಷ ವರ್ಷ ಕರೀಲಿ ಸರ್.
ಒಂದು ಒಂದು ವರ್ಷದಿಂದ ಪಾಪ ಅವರು ಏಜ್ ಆದವರು, ನೀವು ಇಲ್ಲಿ ಬಂದು ಸತಾಯಿಸ್ತಾ ಇದ್ರೆ ಬಂದು ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿ.
ಇಲ್ಲ ಸರ್, ಬೇಗ ಕೊಡಿಸ್ತಾ ಇದ್ದೀನಿ ಸರ್. ಇಲ್ಲಿ ಹಳೆ ರೆಕಾರ್ಡ್ಸ್ ಪ್ರಾಬ್ಲಮ್.
ಈಗ ಇಮಿಡಿಯೇಟ್ ಅದನ್ನು ಸಂತೋಷ, ಅದನ್ನು ಇಮಿಡಿಯೇಟ್ ಫಾಲೋ ಅಪ್ ಮಾಡಿ ಎಲ್ಲಿದೆ ಅಂತ ನೋಡಿ ಇಮಿಡಿಯೇಟ್ ಅವರಿಗೆ ಕೊಡಬೇಕು ನಾಳೆ ಒಳಗೆ.
ಬೆಳ್ತಂಗಡಿಯ ಕಂದಾಯ ಇಲಾಖೆಯ ಕಚೇರಿಗೆ ಇವತ್ತು ಭೇಟಿನ ಭೇಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅನೇಕ ತಾಲೂಕಿನ ಬಂಧುಗಳು ಬೇರೆ ಬೇರೆ ಸಮಸ್ಯೆಗಳಿಗೆ ನಮಗೆ ತಾಲೂಕು ಆಫೀಸ್ನಲ್ಲಿ ಸ್ಪಂದನೆಯನ್ನು ಸಿಗ್ತಾ ಇಲ್ಲ ಅನ್ನುವಂಥ ಅಳಲನ್ನು ತೋಡಿಕೊಂಡಾಗ ಇವತ್ತು ನಾನು ದಿಢೀರನ್ನೇ ಇವತ್ತು ತಾಲೂಕು ಆಫೀಸಿಗೆ ಭೇಟಿ ಕೊಟ್ಟಿದ್ದೇನೆ. ಇವತ್ತು ಎ ಡಿ ಎಲ್ ಆರ್ ಕಚೇರಿಯಲ್ಲಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಒನ್ ಟು ಫೈವ್ನ ಸಮಸ್ಯೆ. ಒನ್ ಟು ಫೈವ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಎ ಡಿ ಎಲ್ ಆರ್ ಮತ್ತು ತಹಶೀಲ್ದಾರ್ ಹತ್ರ ಮಾತಾಡಿದ್ದೇನೆ. ಸುಮಾರು ಸಾವಿರದ ನಾಲ್ನೂರಕ್ಕಿಂತಲೂ ಹೆಚ್ಚಿನ ಅರ್ಜಿಗಳು ನಮ್ಮ ತಾಲೂಕು ಆಫೀಸ್ನಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು. ಸುಮಾರು ನೂರ ತೊಂಬತ್ತ ಎರಡು ಫೈಲುಗಳು ಇವತ್ತು ಎ ಡಿ ಎಲ್ ಆರ್ ಆಫೀಸಲ್ಲಿ ಪೆಂಡಿಂಗ್ ಇದೆ ಅನ್ನುವಂಥದ್ದನ್ನು ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರಿಗೆ ಸೂಚ ಸೂಚನೆಯನ್ನು ಕೊಟ್ಟಿದ್ದೇನೆ. ನನಗೆ ಒನ್ ಟು ಫೈಲ್ಗೆ ಸಂಬಂಧಪಟ್ಟಂತೆ ಯಾವ ಅರ್ಜಿ ಯಾವ ಹಂತದಲ್ಲಿದೆ ಅನ್ನುವಂಥ ಸವಿರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕೆನ್ನುವಂಥದ್ದನ್ನು ನಾನು ತಹಶೀಲ್ದಾರ್ ಅವರಿಗೆ ಹೇಳಿ ತಹಶೀಲ್ದಾರ್ ಅವರಿಗೆ ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಒನ್ ಟು ಫೈಲ್ನ ಫೈಲ್ ಮೂಮೆಂಟಲ್ಲಿ ಅದು ತಹಶೀಲ್ದಾರ್ ಕಚೇರಿ, ಅಲ್ಲಿಂದ ಎ ಸಿ ಅವರಿಗೆ, ಅಲ್ಲಿಂದ ಡಿ ಡಿ ಎಲ್ ಅವರಿಗೆ ಹೋಗಿ, ಅಲ್ಲಿಂದ ಮತ್ತೆ ಎ ಡಿ ಎಲ್ ಅವರಿಗೆ ಬಂದು ಅದು ಈ ಪ್ರಕ್ರಿಯೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಒನ್ ಟು ಫೈಲ್ ಅರ್ಜಿಯ ವಿಲೇವಾರಿಯ ಹಂತ. ಸೊ ಅದರಿಂದಾಗಿ ನನಗೆ ಸವಿರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಿ, ಯಾವ ಹಂತದಲ್ಲಿ ಎಷ್ಟು ಮಾ ಫೈಲ್ಗಳು ಪೆಂಡಿಂಗ್ ಇದೆ ಅಂತ ಹೇಳುವಂಥದ್ದನ್ನು ಮಾಹಿತಿಯನ್ನು ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂತೆ ಎ ಸಿ ಅಥವಾ ಡಿ ಸಿ ಅವರ ಹತ್ರ ಹೋಗಿ ಇದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒತ್ತಡ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಮಾಹಿತಿಯನ್ನು ಸಹ ಇವತ್ತು ಕೇಳಿರ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ತಾಲೂಕು ಆಫೀಸ್ನಲ್ಲಿರ್ತಕ್ಕಂಥ ನೈಂಟಿ ಫೋರ್ ಸಿ ಫೈಲ್ಗಳು, ವಿಲೇಜು ಇದು ಹೋಬಳಿ ಹೋಬಳಿ ಶಾ ಎಷ್ಟು ಪೆಂಡಿಂಗ್ ಇದೆ ಎನ್ನುವಂಥದ್ದನ್ನು ಮಾಹಿತಿ ಕೇಳಿದಾಗ ಸುಮಾರು ಒಟ್ಟು ತಾಲೂಕಿನಲ್ಲಿ ಸಾವಿರದ ಆರುನೂರ ಹನ್ನೆರಡು ಅರ್ಜಿಗಳು ಪೆಂಡಿಂಗ್ ಇರ್ತಕ್ಕಂಥದ್ದು. ಅದರಲ್ಲಿ ನೂರ ತೊಂಬತ್ ಸಾವಿರದ ನೂರ ತೊಂಬತ್ತೆಂಟು ಅರ್ಜಿಗಳು ಅರಣ್ಯ ಇಲಾಖೆಯ ಅಭಿಪ್ರಾಯಕ್ಕೋಸ್ಕರ ವರ್ಗಾವಣೆ ಆಗಿರ್ತಕ್ಕಂಥದ್ದು. ತಾಲೂಕಿನ ತಾಲೂಕು ಆಫೀಸಲ್ಲಿ ಸುಮಾರು ಮುನ್ನೂರ ಹದಿನೆಂಟು ಅರ್ಜಿಗಳು ಬಾಕಿ ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಅದರಿಂದಾಗಿ ಅದನ್ನು ಸಹ ನನಗೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲಿ ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನು ಸಹ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕರೆಸಿ ನಾನು ವಿವರವನ್ನು ಪಡಿತೇನೆ. ಅದರ ಜೊತೆಗೆ ತಾಲೂಕಿನ ನಿಂದ ಆ ಕನ್ವರ್ಷನ್ ಕನ್ವರ್ಷನಿಗೋಸ್ಕರ ಹೋಗಿರ್ತಕ್ಕಂಥ ಅರ್ಜಿಗಳು, ತುಂಬಾ ಅರ್ಜಿಗಳು ಡಿ ಸಿ ಆಫೀಸಲ್ಲಿ ಪೆಂಡಿಂಗ್ ಇದೆ ಅನ್ನುವಂಥದ್ದನ್ನ ಮಾಹಿತಿಯನ್ನು ಸಹ ಇವತ್ತು ಪಡ್ಕೊಂಡಿದ್ದೇನೆ. ಡಿ ಜಿಲ್ಲಾಧಿಕಾರಿಗಳ ಜೊತೆಯೂ ಅದಕ್ಕೆ ಸಂಬಂಧಪಟ್ಟಂತೆ ಆ ಮಾತಾಡ್ತಕ್ಕಂಥ ಮಾತುಕತೆಯನ್ನು ನಾನು ಮಾಡ್ತೇನೆ. ಅದರ ಜೊತೆಗೆ ಆರ್ ಆರ್ ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿರ್ಬೋದು, ರೆಕಾರ್ಡ್ ರೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ವಿಷಯಗಳಿರ್ಬೋದು, ಅದರ ಜೊತೆಗೆ ಹಳೆಯ ಅಕ್ರಮ ಅಕ್ರಮ ಅರ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲವನ್ನು ತ್ವರಿತವಾಗಿ ಬಗೆಹರಿಸಬೇಕೆನ್ನುವಂಥ ಸೂಚನೆಯನ್ನು ತಹಶೀಲ್ದಾರ್ ಅವರಿಗೆ ಈಗಾಗಲೇ ನಾವು ಕೊಟ್ಟಿದ್ದೇವೆ. ಪ್ರಾಯಶಃ ಇವತ್ತು ನಾನು ತಾಲೂಕು ಆಫೀಸಿಗೆ ಬಂದಾಗ ನಾನು ಅನೇಕ ಈ ಮೂರು ಮಹಡಿಯ ಈ ಕಟ್ಟಡದಲ್ಲಿ ನೋಡಿದೆ ನಾನು, ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಲಿಲ್ಲ. ಪ್ರಾಯಶಃ ಇವತ್ತು ಈ ರೀತಿಯ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡದೇ ಇರತಕ್ಕಂಥ ತಾಲೂಕು ಆಫೀಸನ್ನು ಕಂಡಾಗ ಶೌಚಾಲಯದ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ನಾನು ನೋಡಿದ್ದೇನೆ. ತಕ್ಷಣ ಅದನ್ನು ಸರಿ ಮಾಡಬೇಕೆನ್ನುವಂಥ ಸೂಚನೆಯನ್ನು ಸಹ ನಾನು ತಹಶೀಲ್ದಾರಿಗೆ ಕೊಟ್ಟಿದ್ದೇನೆ. ನನ್ನ ಜಿಲ್ಲಾಧಿಕಾರಿಗಳಿಗೂ ಸಹ ಮುಂದಿನ ದಿನದಲ್ಲಿ ನಾನು ಮನವಿಯನ್ನು ಸಹ ಮಾಡ್ತೇನೆ. ಈ ತಾಲೂಕು ಕಟ್ಟಡದ ಮೇಂಟೆನೆನ್ಸ್ಗೆ ಹೆಚ್ಚುವರಿಯಾಗಿರ್ತಕ್ಕಂಥ ಗ್ರಾಂಟ್ ಅನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ತಹಶೀಲ್ದಾರ್ ಅಥವಾ ತಾಲೂಕು ಆಫೀಸ್ನಲ್ಲಿ ಅದನ್ನು ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ಒಂದು ಎರಡು ಜನ ಲೇಬರ್ಸ್ನ ಅಗತ್ಯ ಇರ್ತದೆ. ಯಾಕಂತ ಹೇಳಿದ್ರೆ ಒಂದು ಇಷ್ಟು ದೊಡ್ಡ ಕಟ್ಟಡದ ಕಟ್ಟಡದಲ್ಲಿ ಒಂದು ಮನೆ ಮನೆಯ ಸ್ವಚ್ಛತೆ ಮಾಡಬೇಕಾದ್ರೂ ಒಂದು ಲೇಬರ್ ಬೇಕಾಗ್ತದೆ. ಇಷ್ಟು ದೊಡ್ಡ ಕಟ್ಟಡವನ್ನು ಮೇಂಟೆನೆನ್ಸ್ ಮಾಡಬೇಕಾದ್ರೆ ಎರಡು ಲೇಬರ್ಸ್ ಖಂಡಿತವಾಗಿ ಬೇಕು. ಅದನ್ನು ನಾನು ತಾಲೂಕು ಆಡಳಿತದ ತಪ್ಪು ಅಂತ ಹೇಳಿದ ಹೇಳುವುದಿಲ್ಲ. ಆದರೆ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದು ಸ್ವಚ್ಛತೆಯ ದೃಷ್ಟಿಯಿಂದ ಒಂದು ಎರಡು ಹೆಚ್ಚುವರಿ ವರ್ಕರ್ಸ್ ಅನ್ನು ಇದಕ್ಕೆ ಹಾಕಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಬೇಕೆನ್ನುವಂತ ಆಗ್ರಹವನ್ನು ಸಹ ಜಿಲ್ಲಾಧಿಕಾರಿಗಳ ಹತ್ರ ಮಾಡ್ತೇನೆ ಅನ್ನುವಂತ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಈ ಒಂದು ತಾಲೂಕಾ ಕಚೇರಿಗೆ ಭೇಟಿಯ ಸಂದರ್ಭದಲ್ಲಿ ನಮ್ಮ ವಿಧಾನ ಪರಿಷತ್ನ ಶಾಸಕರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ನಾಯಕರವರು ಸಹ.